Hi guys, welcome back to Prasanna Dhanush YouTube channel. Guys, I P L ಕುರಿತು ಒಂದಷ್ಟು ಅಪ್ಡೇಟ್ಗಳಿದ್ದಾವೆ. ಸೊ ಏನಂತ ತಿಳಿಸ್ಕೊಡ್ತೀವಿ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನೋ ನಮ್ಮ ಚಾನಲ್ ಫಸ್ಟ್ ಟೈಮ್ ಮಾಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡಿ ನೋಡಿ ಅಂತ ಹೇಳ್ತಾ ಬನ್ನಿ, ಇವಾಗ ಏನು ಅಪ್ಡೇಟ್ ನೋಡ್ಕೊಬರೋಣ.
ಸೊ ಗೈಸ್, ಮೊದಲನೇದಾಗಿ ಯಾರ್ಯಾರು ನಮ್ಮ ಡ್ಯಾನಿಶ್ ಸೆಟ್ ಅವ್ರದ್ದು R C B ಇನ್ಸೈಡ್ದು ಶೋದು ಒಂದು ಮಿಸ್ಟರ್ ನ್ಯಾಕ್ಸ್ ಶೋ ನೋಡಿದ್ರೆ ಕಮೆಂಟ್ ಮಾಡಿ ತಿಳಿಸಿ.
ಜೊತೆಗೆ ವಿರಾಟ್ ಕೊಹ್ಲಿ ಅವರು ಕೂಡ ಇದ್ರು.
ಹೌದು, ನಿನ್ನೆಯಿಂದ ಆ್ಯಕ್ಚುಲಿ ವೆಯ್ಟ್ ಮಾಡ್ತಾ ಇದ್ದೆ ಆ ಶೋಗೆ. ಬಟ್ ಅದರಲ್ಲಿ ಇನ್ನೊಂದು ಏನಪ್ಪ ಅಂತ ಅನ್ಸಿದ್ದು ಅಂತಂದರೆ ಸಾಕತ್ ಫನಿ ಇತ್ತು ಗುರು. ವಿರಾಟ್ ಕೊಹ್ಲಿ ಅವರು ಮಿಸ್ಟರ್ ನ್ಯಾಕ್ಸ್ ಕಾಂಬಿನೇಷನ್ ಮಾತ್ರ ಅಲ್ಟಿಮೇಟು.
ಪೀಸ್.
ಹೌದು, ಯಾವಾಗಲೂ ಯೂಶಲಿ ಮಿಸ್ಟರ್ ನ್ಯಾಕ್ಸ್ ಅವರು ವಿರಾಟ್ ಕೊಹ್ಲಿಗೆ ಇಲ್ಲ ಆರ್ ಸಿ ಬಿಗೆ ಟ್ರೋಲ್ ಮಾಡ್ತಾರೆ. ಬಟ್ ಈ ಸತಿ ಆರ್ ಸಿ ಬಿಗೆ ವಿರಾಟ್ ಕೊಹ್ಲಿ ಅವರೇ ಖುದ್ದು ಟ್ರೋಲ್ ಮಾಡಿಬಿಟ್ಟಿದ್ದಾರೆ. ಅಂದರೆ ಒಂದು ಕ್ವಶನ್ ಕೇಳಿ ಕೇಳ್ತಾರೆ, ಸರ್ ಇವಾಗ ಹದಿನೆಂಟು ವರ್ಷ ಆಗಿದೆ ಆಲ್ರೆಡಿ, ಆಮೇಲೆ ನಿಮ್ಮ ಜರ್ಸಿ ನಂಬರ್ ಹದಿನೆಂಟು, ಈಗ ಫ್ಯಾನ್ಸ್ಗಳೆಲ್ಲ ತುಂಬ ಏನೋ ಹೀಟಪ್ ಆಗ್ತಾ ಇದ್ದಾರೆ, ಮನ್ಸಲ್ಲಿ ಅನ್ನಿಸ್ತಾ ಇದೆ ಇಷ್ಟು ವರ್ಷ ನಾವು ಈ ಅಂದರೆ ಹೇಳ್ತಾರ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ಯಾಕೆ ಹದಿನೆಂಟು ವರ್ಷ ಆಗಿತ್ತು ಇಷ್ಟೊತ್ತು ಇಷ್ಟು ದಿನ ಫೀಲ್ ಆಗಿಲ್ದಾರೆ ಸಡನ್ನಾಗಿ ಫೀಲ್ ಆಗ್ತಾ ಇದಾರಲ್ಲ ಅಂತ ಅಂದ್ಬಿಟ್ಟು, ಅಂದರೆ ಹದಿನೆಂಟು ವರ್ಷ ಬೇಕಾಗಿತ್ತ ನಿಮಗೆ ಈ ಥರ ಫೀಲ್ ಆಗೋದಕ್ಕೆ ಅಂತ ವಿರಾಟ್ ಕೊಹ್ಲಿ ಒಂದು ದೊಡ್ಡ ಸ್ಮೈಲ್ ಮಾಡ್ತಾರೆ. ಸೊ ನನಗಿಲ್ಲಿ
ಎಸ್, ಅಂದರೆ ಅವ್ರಿಗೆ ಹೋಪ್ಸ್ ಏನಂತಂದರೆ ಲೈಕ್ ಈಗ ಚಾಂಪಿಯನ್ ಟ್ರೋಫಿ ಗೆದ್ದಿದ್ದೀವಿ, eighteenth year, eighteen jersey number, so maybe ಗೆಲ್ತಾರ ಅಂತ ಕೇಳ್ತಾರೆ ನ್ಯಾಗ್ ಅವರಲ್ಲಿ.
ಅದಕ್ಕೆ ಅವ್ರು R C B Virat Kohli ಅವರು ಹಂಗೆ ಹೇಳಿದ ತಕ್ಷಣ ವಿರಾಟ್ ಕೊಹ್ಲಿ R C B ಹತ್ರ ಯಾವುದು ಸೇಫ್ ಇಲ್ಲ ಗುರು ಅಂತಂದ್ರು. ಯಾಕೋ ಇಂಡೈರೆಕ್ಟಾಗಿ ನಮಗೆ ಬಗ್ನಿಗೂಟ ಹೊಡೆದಂಗೆ ಇತ್ತಿದ್ದು. ಫ್ಯಾನ್ಸ್ಗಳು ನೋಡಿದ್ರೆ ಅಷ್ಟು ಹೈಪ್ ಕೊಡ್ತಾ ಇದೀವಿ.
ಈವನ್ ಹಂಗೆ ನೋಡೋಕೆ ಹೋದ್ರೆ ಈ ಸಲ ಕಪ್ ನಮ್ಮದೇ ಅಂತಲೂ ಕೂಡ ಹೇಳ್ಬಿಡಿ ಅಂತ ಹೇಳ್ತಾರೆ ಯಾರಿಗೆ ಎ ಬಿ ಡಿ ಅವ್ರಿಗೆ ಹೇಳಿದ್ರು.
ಎ ಬಿ ಡಿವಿಲಿಯರ್ಸ್ ಹೇಳಿದ್ದಾರೆ ಈ ಸಲ ಕಪ್ ನಮ್ದು ಅಂತ ಹೇಳ್ಬೇಡಿ, ಅದು ಹಳೆ ಸ್ಲೋಗನ್ ಆಯಿತು, ಯಾಕೆ ಸುಮ್ಮನೆ ನಾವು ಮಾಡಿ ತೋರ್ಸೋಣ ಅನ್ನೋ ರೀತಿನೇ ಹೇಳ್ತಾ ಇದ್ದಾರೆ.
ಹ್ಞೂ
ವಿರಾಟ್ ಕೊಹ್ಲಿ ಅವರು ಒಂದು ಕ್ಲಾರಿಟಿ ಮೈಂಡ್ ಸೆಟ್ಟಿಗೆ ಬಂದಿದ್ದಾರೆ.
ಎಸ್
ಅಂದರೆ ಹೆಂಗೆ ಅಂತಂದರೆ ಇವಾಗ ಏನಾದರೂ ಸೋತ್ರೆ ಈಗ ಹೇಳೋಕ್ಕಾಗಲ್ಲ, C I P L tournament long tournament ಏನಾದರೂ ಆಗ್ಬಿಡ್ಬೋದು. ಲೈಕ್ ಮ್ಯಾಜಿಕ್, ಇವಾಗ ನೋಡಿ ಮ್ಯಾಜಿಕ್ ನಾವು ಕೆಲವು ಕ್ವಾಲಿಫೈ ಆಗ್ತಾ ಇರಲಿಲ್ಲ, ಕ್ವಾಲಿಫೈ ಆದ್ವಿ, ಅದೊಂದು ಮ್ಯಾಜಿಕ್ ಆಯಿತು ಅಂತಲೇ ಹೇಳ್ಬೋದು.
ಹ್ಞೂ
ಅದೇ ರೀತಿನೇ ಇವಾಗ ಚೆನ್ನಾಗಿ ಆಡ್ತಾ ಇದ್ದೀವಿ, ಮೇ ಬಿ ಮುಂದೆ ಹೋಗ್ತಾ ಹೋಗ್ತಾ ಮುಗ್ಗಿಸ್ಬೋದು.
ಅಲ್ಲ, ಈಗ ಲಾಸ್ಟ್ ಇಯರ್ ಇವರೇ ಹೇಳಿದ್ದಾರೆ ಏನೋ ಒನ್ ಪರ್ಸೆಂಟ್ ಹೋಪ್ ಸಿಕ್ಕೊಂಡ್ರೆ ಲೈಕ್ ನಾವು ಸೆಮಿಫೈನಲ್ ಅಂದರೆ ಪ್ಲೇ ಆಫ್ಗೆ ಎಂಟ್ರಿ ಆಗಿದ್ದು ಒನ್ ಪರ್ಸೆಂಟ್ ಹೋಪ್ ಸಿಕ್ಕೋಬೇಕು ಅಂತ ಹೇಳಿದ್ರು. ಹಂಗೆ ನೋಡೋಕೆ ಹೋದ್ರೆ ಈಗ ಈ ಥರ ಹೇಳ್ತಾ ಇದ್ದಾರೆ. ಸೊ ಕ್ಲಾರಿಟಿ ಸಿಗ್ತಾರೆ ನಮಗೆ.
ನೋಡೋಣ ಗೈಸ್ ಏನು ಅನಿಸುತ್ತೆ ನಿಮಗೆ ಈ ವಿರಾಟ್ ಕೊಹ್ಲಿ ಅಂದರೆ. ಮೇ ಬಿ ಅವ್ರೇನು ಸೀರಿಯಸ್ ಆಗಿ ಹೇಳಿಲ್ಲ, ಜಸ್ಟ್ ಕಾಮಿಡಿ ಶೋ ಅಷ್ಟೇ ಗುರು ಅದು.
ಕಾಮಿಡಿ.
ಬಟ್ it's okay, ಏನು ಮಾಡೋಕ್ಕಾಗಲ್ಲ. ಕಾನ್ಫಿಡೆನ್ಸ್ ಅನ್ನೋದು ಎಲ್ಲರ ಟೀಮಲ್ಲೂ ಎಲ್ಲ ಟೀಮಲ್ಲೂ ಇದ್ದೇ ಇರುತ್ತೆ. ಹೋಪ್ that ಈ ಸತಿ ಪ್ಲೀಸ್ ನಾನು ಹೇಳ್ತಾ ಇರೋದು ಏನು ಗೊತ್ತಾ, ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅವ್ರಿಗೆ ಹದಿನೆಂಟು ವರ್ಷ ಆಗಿದೆ, ಒಂದಷ್ಟು ಪ್ಲ್ಯಾನ್ ಮಾಡ್ಕೊಂಡು ಬನ್ನಿ, ಬೇಜವಾಬ್ದಾರಿತನ ಬೇಡ. ಅಂದರೆ ಸುಮ್ಮನೆ ಬಿಡು ಗೆದ್ದು ಬಿಡ್ತೀವಿ ಈ ತಂಡ, ಆಮೇಲೆ ಆಮೇಲೆ ಆ ಪ್ಲ್ಯಾನಿಂಗ್ ಇಲ್ಲದೆ ಬರೋಕ್ಕೆ ಹೋಗ್ಬಿಡಿ ಅಷ್ಟೇ ನಾನು ಕೇಳ್ಕೊಳ್ಳೋದು.
ಹ್ಞೂ ಎಸ್, ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ರಿಷಬ್ ಪಂತ್ ಅವರು ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ದಾರೆ ನಿನ್ನೆ ಮ್ಯಾಚ್ ಆದಮೇಲೆ.
ರಿಷಬ್ ಪಂತ್ ಅವರು ಆ್ಯಕ್ಚುಲಿ ಈಗ ಫೀಲಿಂಗ್ ಬೆಟರ್ ಆಗ್ತಿದ್ದಾರೆ. ಅಂದರೆ ಇವರಿಗೆ ಇಷ್ಟು ದಿನ ಏನು ಮ್ಯಾಚಸ್ಗಳು ಆಡಿದ್ರು ಅದರಲ್ಲಿ ಬ್ಯಾಟಿಂದ ರನ್ಸ್ ಬಂದಿರಲಿಲ್ಲ, ತುಂಬ ಫ್ರಸ್ಟ್ರೇಷನ್ ಆಗಿದೆ.
ಹ್ಞೂ
ಬಟ್ ಇವಾಗ ನಿಧಾನಕ್ಕೆ ಸ್ಲೋ ಆಗಿ ನನಗೆ ಗೇಮ್ ಬರ್ತಾ ಇದೆ. ಸೊ ನನಗಷ್ಟು ಆದಷ್ಟು ಟೈಮ್ ನಾನು ಕೊಟ್ಟಿದ್ದೀನಿ. ಸೊ ಇವಾಗ ನೋಡಿ ಆಲ್ರೆಡಿ ಫಸ್ಟ್ ಫಿಫ್ಟಿ ಬಂದಿರೋದು. Actually maybe L S G owner ಒಂದು ಸ್ವಲ್ಪ ಖುಷಿಯಾಗಿರ್ತಾರೆ, ಯಾಕಂದರೆ ಗೇಮಲ್ಲಿದ್ದರು ಅರ್ಧ ಹದಿನೈದು ಓವರ್ವರೆಗೂ ಹದಿನಾಲ್ಕು ಓವರ್ವರೆಗೂ ಗೇಮಲ್ಲೇ ಇದ್ದಿದ್ದು. ಆ್ಯಕ್ಚುಲಿ ಅವ್ರು ಹೇಳ್ಬೇಕು ಅಂದರೆ
ಏನಪ್ಪ ನಿನ್ನೆ ಮ್ಯಾಚ್ ಎಲ್ಲ ಮುಗಿದ್ಮೇಲೆ ಎಮ್ ಎಸ್ ಧೋನಿ ಅವ್ರಿಗೂ ಖುಷಿಯಾಗಿ ಮಾತಾಡ್ತಾ ಇದ್ರು, ಅವ್ರ ಹತ್ರನೂ ಇವ್ರ ಹತ್ರನೂ.
ಏನು ಮಾತಾಡ್ತಿರ್ತಾರೋ ಒಟ್ನಲ್ಲಿ.
ಏನೋ ಒಳೊಳಗೆ ಏನೇನು ಮಾಡ್ಕೊಂಡಿದ್ದಾರೆ ಗೊತ್ತಿಲ್ಲ.
ಈಗ ಇವ್ರು ನಿಮ್ ನೆನಪಿದೆ ಗೈಸ್, ನಮ್ಮ ಎಲ್ ಎಸ್ ಜಿ ಓನರ್ ಅವರು ಒಂದ್ಸತಿ ರೈಸಿಂಗ್ ಪುಣೆ ಸೂಪರ್ ಜೈಂಟ್ಸ್ ತಂಡ ಇವರೇ ತೊಗೊಂಡಿದ್ರು ಆ್ಯಕ್ಚುಲಿ. ಸೊ ಆ ಟೈಮಲ್ಲಿ ಇರ್ಬೇಕಾದ್ರೆ ಧೋನಿ ಅವ್ರನ್ನ ಕ್ಯಾಪ್ಟನ್ಸಿ ಕೆಳಗಡೆ ಇಳಿಸ್ಬಿಟ್ಟು ಸೋಲ್ಸಿದ್ರು ಮ್ಯಾಚ್ ಬಂದ್ಬಿಟ್ಟು ಸ್ಮಿತ್ ಅವ್ರನ್ನ ಕ್ಯಾಪ್ಟನ್ಸಿ ಮಾಡಿದ್ರು.
ಹ್ಞೂ ಸ್ಮಿತ್ ಅವ್ರನ್ನ ಇಳಿಸಿದ್ರು.
ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಫೈನಲ್ಗೂ ಸ್ಮಿತ್ ಕರ್ಕೊಂಬಂದಿದ್ರು, ಬಟ್ ಆ ಫೈನಲ್ ಸೋತಿದ್ದು ಗೊತ್ತಿದೆ ಯಾವ ಥರ ರನ್ಔಟ್ ಮಾಡ್ತಾರೆ ಏನೋ ಗೊತ್ತಿಲ್ಲ ಗುರು. ರೋಹಿತ್ ಶರ್ಮಾ ಇಲ್ಲ ಮುಂಬೈ ಇಂಡಿಯನ್ಸ್ ಒಂದು ತಂಡ ಹೆಂಗೆ ಅಂದರೆ ರನ್ಔಟಲ್ಲೇ ಮ್ಯಾಚ್ನ ಗೆಲ್ಲಿಸ್ತಾ ಇದ್ದಾರೆ.
ನೋಡೋಣ ಈ ಮುಂದೆ ಹೋಗ್ತಾ ಹೋಗ್ತಾ ಯಾವ ರೀತಿ ನಮ್ಮ ಮುಂಬೈ ಇಂಡಿಯನ್ಸ್ ಅವ್ರು ಮತ್ತೆ ಮೇಲ್ ಬರ್ತಾರೆ. ನಮ್ಮ R C B actually ನಂಗೆ ಏನು ಗೊತ್ತಾ ಆಸೆ, ಫೈನಲಲ್ಲಿ C S K R C ಬಿಗಿಂತ Mumbai R C B ಬರಬೇಕು, R C B ಹೊಡಿಬೇಕು.
ಎಸ್ ಗೈಸ್, ನಿಮಗೆ ಅನಿಸುತ್ತೆ ಅದೊಂದು ಕನಸು ಇದೆಯಾ ಮುಂಬೈ ಮತ್ತು R C B ಬರಬೇಕು ಅಂತ ಪ್ಲೇ ಆಫಲ್ಲಿ ಅಥವಾ ಫೈನ್ ಫೈನಲಲ್ಲಿ? ಸೊ ಕಮೆಂಟ್ ಮಾಡಿ ತಿಳಿಸಿ.
ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಈ ಸತಿ ಗೈಸ್ ನಿಮ್ಗೆ ಆನೆಸ್ಟಾಗಿ ಏನು ಅನ್ಸುತ್ತೆ, ನಾಲ್ಕು ಟೀಮು ಯಾವುದು ಕ್ವಾಲಿಫೈ ಆಗ್ಬೋದು except R C B? Comment ಮಾಡಿ ತಿಳಿಸಿ ನೋಡೋಣ. R C B ಅವ್ರು ಇದ್ದೇ ಇರ್ತಾರೆ ನನಗೆ ಗೊತ್ತಿದೆ, ಬಟ್ ನಿಮ್ಗೆ ಅನಿಸ್ತಾ ಇರೋದು ಓಕೆ ಮೂರು ಮೂರು ಬಿಟ್ಬಿಡ, ಯಾಕೆ ಒಂದೇ ಒಂದು ಸ್ಥಾನ ನಮ್ಮ ಆರ್ ಸಿ ಬಿಗೆ ಬಿಟ್ಬಿಡೋಣ, ಇನ್ನು ಮೂರು ಯಾವ ತಂಡ ಬರಬಹುದು ನಿಮ್ಗೆ ಅನ್ಸ ನಿಮ್ಗೆ ಏನು ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ.
ಹ್ಞೂ ಮೂರು
ಸೊ ಗೈಸ್ ನೆಕ್ಸ್ಟ್ ಅಪ್ಡೇಟ್ ಏನಪ್ಪಾ ಅಂತಂದ್ರೆ ಶ್ರೇಯಸ್ ಅಯ್ಯರ್ ಅವರಿಗೆ I C C player of the month award ಸಿಕ್ಕಿದೆ ಗುರು. ಸೊ ಆಕ್ಚುಲಿ ಡಿಸರ್ವ್ ಇದ್ದಾರೆ ಅಂತ ಅನ್ಸುತ್ತೆ. ಚಾಂಪಿಯನ್ಸ್ ಟ್ರೋಫಿಲಿ ಯಾವ ರೀತಿ ಗೇಮ್ ಮಾಡಿದ್ರು ಆ್ಯಂಡ್ ಓವರ್ ಆಲ್ ನೋಡ್ತಾ ಇದ್ರೆ ಆಕ್ಚುಲಿ ಹೇಳ್ಬೇಕು ಅಂದ್ರೆ ಇವನ್ I P L ಅದೇ ಫಾರ್ಮ್ನ ಕಂಟಿನ್ಯೂ ಮಾಡ್ತಾ ಇದ್ದಾರೆ.
ಹೌದು.
ಒನ್ ಆಫ್ the best ಅಂತ ಹೇಳ್ತೀನಿ ಈಗ ಪ್ರೆಸೆಂಟ್ ಜನ್ರೇಷನಲ್ಲಿ ಯಾರಪ್ಪ ಅದು ಅಂತಂದ್ರೆ ಶ್ರೇಯಸ್ ಅಯ್ಯರ್ ಅವರು.
ಎಸ್, ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಎಮ್ ಎಸ್ ಧೋನಿ ಅವರು ಸೊ ಮ್ಯಾಚ್ ಎಲ್ಲ ಮುಗಿದ್ಮೇಲೆ ಸೊ ಅವ್ರಿಗೆ ಅವಾರ್ಡ್ ಕೊಡ್ತಾರೆ ಪ್ಲೇಯರ್ ಆಫ್ the match ಅಂತ. ಸೊ ಅದನ್ನು ನೀವು ನನಗೆ ಕೊಡೋಕ್ಕಿಂತ ನೂರ ಮೂವತ್ತು ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು ಅಂತ ಹೇಳ್ಕೊಂಡಿದ್ದಾರೆ.
ಎಸ್, ನಂಗೂ ಹಂಗೂ ಹಂಗೆ ಅನ್ನಿಸ್ತು ಗುರು, ಪ್ಲೇಯರ್ ಧೋನಿಗೆ ಯಾಕೆ ಕೊಟ್ಟರು ಅಂತ. ಹೌದು, ಇಂಪ್ಯಾಕ್ಟ್ ಮಾಡಿದ್ದಾರೆ ಇಲ್ಲ ಅಂತ ಹೇಳ್ತಾ ಇಲ್ಲ. ಸ್ಟಿಲ್ ಓವರ್ ಆಲ್ ಗೇಮ್ನ ತಗೊಂಡಾಗ ಒಂದಷ್ಟು ರನ್ಸ್ನ ಕಡಿವಾಣ ಹಾಕಿದ್ದು ಯಾರಪ್ಪ ಅಂತಂದ್ರೆ ವಿಕೆಟ್ಸ್ನ ತಗೊಳ್ದಂಗೆ ರನ್ಸ್ ಕಡಿವಾಣ ಹಾಕಿದ್ದು ಆಕ್ಚುಲಿ ನೂರ್ ಅಹಮದ್.
ಹ್ಞೂ
ಸೊ ನೂರ್ ಅಹಮದ್ ಅವ್ರು ಇಲ್ಲ ಅಂತಂದ್ರೆ ರಿಷಬ್ ಪಂತ್ ಓವರ್ ಆಲ್ ಏನಾದ್ರು ಒಂದು ಹದಿನೈದು ಇಪ್ಪತ್ತು ರನ್ ಜಾಸ್ತಿ ಕೊಟ್ಟಿದ್ರೆ ಮೇ ಬಿ ಗೇಮಲ್ಲಿ ಇದು ಸ್ವಲ್ಪ ಕಷ್ಟ ಆಗ್ತದೆ ಇವ್ರಿಗೆ ಚೇಸ್ ಮಾಡಬೇಕಾದ್ರೆ.
ಹೌದು
ಒನ್ ಏಯ್ಟಿ ಪ್ಲಸ್ನ ಇವ್ರು ಚೇಸೇ ಮಾಡಿಲ್ಲ, ಇವ್ರಿಗೆ ಆಲ್ರೆಡಿ ಗೊತ್ತಿದೆ. ಸೊ ಒನ್ ಸಿಕ್ಸ್ಟಿ ಸೆವೆನ್ಗೆ ರಿಸ್ಟ್ರಿಕ್ಷನ್ ಮಾಡಿದ್ರು ಅಂತಂದ್ರೆ ಅದಕ್ಕೆ ಮೇನ್ ರೀಸನ್ ಯಾರಪ್ಪ ಅಂತಂದ್ರೆ ನೂರ್ ಅಹಮದ್ ಜೊತೆಗೆ ರವೀಂದ್ರ ಜಡೇಜಾ ಅವರ ಒಂದು ಮ್ಯಾಜಿಕಲ್ ಪರ್ಫಾರ್ಮೆನ್ಸ್ ಅಂತ ಹೇಳ್ತೀನಿ.
ಹೌದು ಗೈಸ್.
ವಿಕೆಟ್ ಒಂದು ವಿಕೆಟ್ ಬೇಕು, ಮೇನ್ ಪ್ಲೇಯಿಂಗ್ ವಿಕೆಟ್ ಲೈಕ್ ಗೇಮಲ್ಲಿ ಇರ್ತಾ ಇರ್ಬೇಕಾದ್ರೆ ವಿಕೆಟ್ ಅಂತ ಕೊಟ್ಟಿದ್ದು ರವೀಂದ್ರ ಜಡೇಜಾ ಅವರು. ಮೇ ಬಿ ಇವರಿಬ್ಬರಲ್ಲಿ ಯಾರಿಗೋ ಒಬ್ರು ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತೇನೋ ಅಂತ ನನಗೆ ಅನಿಸ್ತು ಪರ್ಸನಲ್ ಆಗಿ. ಸೊ ಗೈಸ್ ನೆಕ್ಸ್ಟ್ ಅಪ್ಡೇಟ್ ಏನಪ್ಪಾ ಅಂತಂದ್ರೆ ಸೌರವ್ ಗಂಗೂಲಿ ಅವರು I C C chairman ಆಗಿ ರೀಅಪಾಯಿಂಟ್ ಆಗಿದ್ದಾರೆ ಗುರು. ಸೊ ಬ್ಯಾಕ್ ಟು ದಾದಾ ಒಂದು ಹೊಸ ಇದಕ್ಕೆ ಪೊಸಿಷನ್ ಬಂದಿದ್ದಾರೆ ಅಂತ ಹೇಳಕ್ಕಾಗಲ್ಲ, ಹಳೆ ರೀಅಪಾಯಿಂಟೇ ಆಗಿದ್ದಾರೆ.
ಓ ಎಸ್.
ಸೊ ಪುಣ್ಯ ಬಿ ಸಿ ಸಿ ಐಗೆ ಬಂದಿಲ್ಲ. ಬಿ ಸಿ ಸಿ ಐಗೆ ಬಂದಾಗ ಆ್ಯಕ್ಚುಲಿ ನನಗೆ ಏನು ಗೊತ್ತಾ, ದಾದಾ ಕಂಡ್ರೆ ಹೆವಿ ರೆಸ್ಪೆಕ್ಟ್ ಇದೆ. ಬಟ್ ಒಂದು ನನಗೆ ಲಿಟ್ರಲಿ ಇವಾಗಲೂ ಆಗದೆ ಇರೋದೇನಪ್ಪ ಅಂದರೆ virat kohli ಅವ್ರನ್ನ ಟೆಸ್ಟ್ನ ಕೆಳಗಡೆ ಇಳಿಸೋದಕ್ಕೆ ಮೇನ್ ರೀಸನ್ನೇ ದಾದಾ ಅಂತೆ.
ಹ್ಞೂ ಹ್ಞೂ
because ಯಾಕೆ ಅಂತಂದರೆ ಮೂರು ಫಾರ್ಮೆಟ್ಗೂ ಒಬ್ಬನೇ ಕ್ಯಾಪ್ಟನ್ ಬೇಕು ಅಂತ ಹೇಳಿ ಮಾಡಿದ್ದು, ಅದೆಲ್ಲ ಒಂದು ಕಡೆ ಬ್ಯಾಕ್ ಫೈರ್ ಆಯಿತು. ಟೆಸ್ಟಿಗೆ ಏನಾದರೂ virat kohli ನಡ್ಕೊಂಡು ಓ ಡಿ ಎ ಮತ್ತು ಟಿ ಟ್ವೆಂಟಿಗೆ ಬೇರೆ ಯಾರಿಗಾದ್ರೂ ರೋಹಿತ್ ಶರ್ಮಾಗೆ ಕೊಟ್ಟಿದ್ರೆ ನನಗೇನು ಬೇಜಾರಾಗ್ತಾ ಇಲ್ಲ. ಬಟ್ ರೋಹಿತ್ ಶರ್ಮಾ ಅವನೇ ಮೂರು ಫಾರ್ಮೆಟ್ಗೂ ಕಂಟಿನ್ಯೂ ಮಾಡಿದ್ದು, ಎಲ್ಲ ಒಂದು ಕಡೆ ಬ್ಯಾಕ್ ಫೈರ್ ಆಯಿತು ಅಂತ ಅನ್ನಿಸ್ತು ಪರ್ಸನಲ್ ಆಗಿ ಟೆಸ್ಟಲ್ಲಿ ಮಾತ್ರ ನಾನು ಹೇಳ್ತಾ ಇರೋದು.
ಸೊ ಗೈಸ್, ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಸೊ ಇಂಡಿಯಾದವರು ಬಾಂಗ್ಲಾದೇಶ್ ಟೂರ್ ಮಾಡ್ತಾ ಇದ್ದಾರೆ. ಯಾವಾಗ ಅಂತಂದರೆ ಹದಿನೇಳು ಆಗಸ್ಟಿಂದ ಸ್ಟಾರ್ಟ್ ಆಗ್ತಾ ಇದೆ ಗೈಸ್. ಮೂರು ಓ ಡಿ I ಇದೆ ಆ್ಯಂಡ್ ಮೂರು ಟಿ ಟ್ವೆಂಟಿ ಇದೆ.
ಸೊ ಒಟ್ಟಿನಲ್ಲಿ I P L ಮುಗಿದ ತಕ್ಷಣ ನೆಕ್ಸ್ಟ್ ಏನಪ್ಪ ಅಂತಂದರೆ ಈ ಕಡೆ ನೋಡ್ತಾ ಇರ್ತೀವಿ.
ಎಸ್.
ಆ್ಯಂಡ್ ಇನ್ನೊಂದು ಟೆಸ್ಟ್ ಕೂಡ ಬರ್ತಾ ಇದೆ, ಇಂಗ್ಲೆಂಡ್ ಟೆಸ್ಟ್ ನಡೀತಾ ಇದೆ, ಐದು ಟೆಸ್ಟು ಎಲ್ಲೆಲ್ಲಿ ಏನೇನು ಡಿವೈಡ್ ಆಗುತ್ತೆ. ಆಲ್ರೆಡಿ ಬೇರೆ ಬೇರೆ ಟೀಮ್ ಇದೆ, ಟೆಸ್ಟ್ ಬೇರೆ ಟೀಮು, ಓ ಡಿ I ಬೇರೆ ಟೀಮ್ ಆ್ಯಂಡ್ ಟಿ ಟ್ವೆಂಟಿ ಬೇರೆ ಟೀಮೇ ಇದೆ.
ಹ್ಞೂ ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ನವಜೋತ್ ಸಿಂಗ್ ಅವರು ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ದಾರೆ.
ಸೊ ಪ್ರಿಯಾಂಶ್ ಆರ್ಯ ಅವರು ಇಂಡಿಯಾಗೆ ಆಡ್ತಾರಂತೆ. ಆ್ಯಂಡ್ ಮೋರ್ ಓವರ್ Virat Sachin Tendulkar ಥರನೇ ಒಬ್ಬ ಪ್ಲೇಯರ್ ಯಾರಾದರೂ ಇದ್ದಾರೆ ಅಂದರೆ ಆ ಥರ ಲೆಗೆಸಿ ಮೇಂಟೈನ್ ಮಾಡ್ತಾರದು ಮಾಡ್ತಾರೆ ಅಂತ ಪ್ರಿಯಾಂಶ್ ಆರ್ಯ ಅವ್ರ ಬಗ್ಗೆ ಹೇಳಿದ್ದಾರೆ.
ಹ್ಞೂ
ನಂಗೆ ಲಿಟ್ರಲಿ ಡೌಟ್ ಇದೆ ಗುರು, ಏನು ಪ್ರಿಯ ಸಚಿನ್ ತೆಂಡೂಲ್ಕರ್ಗೆ ನೀವು ಯಾರನ್ನೂ ಕಂಪೇರ್ ಮಾಡೋಕ್ಕಾಗಲ್ಲ ಗುರು. ಇವನ್ ನಾನು virat kohli ಅವರೇ ನಾನು ಸಚಿನ್ ತೆಂಡೂಲ್ಕರ್ಗೆ ಕಂಪೇರ್ ಮಾಡೋಕ್ಕಾಗಲ್ಲ, ಯಾಕಂದರೆ ಅವ್ರು ಗಾಡ್ ಗುರು, ಅವ್ರದ್ದು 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 ಡಿಫ್ರೆಂಟ್
ಹೌದು, ಅವ್ರದ್ದು ಅವರು ಇವರು ಅವ್ರೊಂಥರ ಲೆಗೆಸಿ, ಇವ್ರದ್ದು ಒಂಥರ ಲೆಗೆಸಿ, ನೀವು ಎಲ್ಲರದು ಕಂಪೇರ್ ಮಾಡಕ್ಕೆ ಹೋಗ್ಬಾರ್ದು.
ಸಿ ಅಂದರೆ ಕ್ರಿಕೆಟ್ನ ನೋಡೋ ಥರ ಮಾಡಿದ್ದೆ ಸಚಿನ್ ತೆಂಡೂಲ್ಕರ್ ನನ್ನ ಪ್ರಕಾರ.
ಹ್ಞೂ ಹೌದು, ಗಾಡ್ ಆಫ್ ಕ್ರಿಕೆಟ್.
ಇವನ್ ನಾನು god of cricket nineties kids ಯಾರ್ಯಾರು ಹೇಳ್ತಾರೋ ಅವರೆಲ್ಲ ಯೂಶಲಿ ಯಾರಪ್ಪ ಅಂತಂದರೆ ಫಸ್ಟ್ ಹೆಸರು ಬರೋದೇ ಸಚಿನ್ ತೆಂಡೂಲ್ಕರ್. ಇವನ್ ಇವಾಗ ವಿರಾಟ್ ಕೊಹ್ಲಿ ಅವರೇ ಹೇಳ್ತಾರಲ್ವ, ನನ್ನ ಧೋನಿ ಅವರು ಹೇಳ್ತಾರೆ, ನನ್ನ ರೂಮಲ್ಲಿ ಪೋಸ್ಟ್ ಇದ್ದಿದ್ದೆ ಸಚಿನ್ ತೆಂಡೂಲ್ಕರ್ದು ಅಂತ.
ಹ್ಞೂ
Ninety nine nine point nine percent Virat ಯಾರೇ ಕ್ರಿಕೆಟ್ ಆಡೋಕ್ಕೆ ಬಂದರೂ ಸಚಿನ್ ತೆಂಡೂಲ್ಕರ್ ಫ್ಯಾನ್ಸ್ ಆಗಿರ್ತಾರೆ.
ಇದಾಗಿತ್ತು ಒಂದಷ್ಟು ಅಪ್ಡೇಟ್ಗಳು. ಸೊ ಏನನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ ನೋಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.